ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೊಂದು ವೇಳೆ ಮಿಥುನ ರಾಶಿಯವರನ್ನೇನಾದರೂ ಮದುವೆ ಆಗೋದಾದರೆ ಯಾವುದೆಲ್ಲ ವಿಷಯಗಳನ್ನು ಒಂದು ಗಮನಿಸಬೇಕಾಗ್ತದೆ. ಮಿಥುನ ರಾಶಿಯವರ ಜೊತೆ ನೀವು ಮದುವೆ ಜೀವನದಲ್ಲಿ ಒಳ್ಳೆಯ ಒಂದು ರೀತಿಯಲ್ಲಿ ಜೀವನ ನಡೆಸಬೇಕಾದ್ರೆ ಅವ್ರದ್ದು ಯಾವುದೆಲ್ಲ ಒಂದು ಅಂಶಗಳನ್ನು ಗಮನಿಸಬೇಕಾಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಇದರಲ್ಲಿ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಮಿಥುನ ರಾಶಿಯವರನ್ನು ಮದುವೆ ಆಗೋದಾದರೆ, ಏನಾದರೂ ಒಂದು ಮದುವೆ ಆಗೋದಾದರೆ ಅಥವಾ ಮದುವೆ ಆಗಿದ್ದರೆ ನಿಮಗೆ ಇವರು ಅಂದರೆ ಈ ಮಿಥುನ ರಾಶಿಯವರು ಈ ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರುತ್ತೆ ಇವರಿಗೆ, ಈ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಆ ಕಾರಣ ನೀವು ಈ ಮಿಥುನ ರಾಶಿಯವರ ಜೊತೆ ಒಳ್ಳೆಯ ಒಂದು ಮಾತಿನ ಒಂದು ಶೈಲಿಯನ್ನು ಹೊಂದಿರಬೇಕಾಗ್ತದೆ. ಅಂದರೆ ಇವರಿಗೆ ಒಂದು ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಮಾತಾಡಿದರೆ ತುಂಬ ಇಷ್ಟ ಆಗುತ್ತದೆ ಇವರಿಗೆ, ಮಿಥುನ ರಾಶಿಯವರಿಗೆ. ಆ ಕಾರಣ ನೀವು ಇವರು ಮಿಥುನ ರಾಶಿಯವರ ಜೊತೆ ತುಂಬ ಒಂದು ಚೆನ್ನಾಗಿ ಒಂದು ಮಾತಿನಲ್ಲಿ ಒಂದು ತುಂಬ ಒಂದು ಚೆನ್ನಾಗಿ ಒಂದು ಕೌಶಲ್ಯ ಬೇಕು. ಇವರ ಜೊತೆ ಒಂದು ಚೆನ್ನಾಗಿ ಮಾತಾಡಿದರೆ ಇವರಿಗೆ ತುಂಬ ಖುಷಿ ಆಗ್ತದೆ. ಇಲ್ಲಾಂತಂದರೆ ನೀವೊಂದು ಮಾತಾಡದೆ ಒಂಥರ ತುಂಬ ಸಪ್ಪೆ ಥರ ಇದ್ದರೆ ಇವರಿಗೆ ಇಷ್ಟ ಆಗಲ್ಲ ಮಿಥುನ ರಾಶಿಯವರಿಗೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ತಮ್ಮ ಒಂದು ಮದುವೆ ಸಂಗಾತಿ ತಮ್ಮ ಒಂದು ಮಾತನ್ನು ಕೇಳಬೇಕಂತ ಒಂದು ಆಸೆ ಇರ್ತದೆ ಇವರಿಗೆ. ಅಂದರೆ ಇವರಿಗೆ ಇವರ ಮಾತಿನಲ್ಲಿ ಒಂದು ಗೌರವ ಕೊಡಬೇಕು, ಇವರಿಗೆ ಒಂದು ಇವರ ಮಾತಿಗೆ ಒಂದು ಬೆಲೆ ಕೊಡಬೇಕಂತ ಒಂದು ಇವರಿಗೆ ಒಂದು ತುಂಬ ಒಂದು ಇರ್ತದೆ ಮಿಥುನ ರಾಶಿಯವರಿಗೆ. ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಬೇಕು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಈ ಮನೆ ಕೆಲಸಕ್ಕಿಂತ ಹೊರಗಡೆ ಮಾಡುವಂಥ ಕೆಲಸ ಇಷ್ಟ ಆಗ್ತದೆ. ಅದರಲ್ಲೂ ಕೂಡ ಈ ಮಿಥುನ ರಾಶಿಯವರು ಸ್ತ್ರೀಯರಿಗೆ ಈ ಮನೆಯಲ್ಲಿ ಬರೀ ಮನೆ ಕೆಲಸಕ್ಕಿಂತ ಹೊರಗಡೆ ಮಾಡುವಂಥ ಕೆಲಸ ತುಂಬ ಇಷ್ಟ ಆಗುತ್ತೆ. ಆ ಕಾರಣ ನೀವು ಇದನ್ನು ಕೂಡ ಒಂದು ಗಮನ ಕೊಟ್ಟು ನೋಡಬೇಕಾಗ್ತದೆ. ಮತ್ತು ಇವರಿಗೆ ಈ ಮಿಥುನ ರಾಶಿಯಾಗಿ ಬರುವಂಥ ಒಂದು ಕೋಪ ಇದೆಯಲ್ಲ, ಅದು ಒಂದು ಕ್ಷಣಿಕ ಆಗಿರ್ತದೆ ಇವರಿಗೆ. ಮತ್ತು ಇವರು ಒಂಥರ ಮಕ್ಕಳ ಥರ ಬಿಹೇವಿಯರ್ ಮಾಡ್ತಾರೆ, ಮಕ್ಕಳ ಥರ ಒಂದು ವರ್ತನೆ ಇರ್ತದೆ, ಒಂಥರ ತುಂಬ ಒಂದು ಮುಗ್ಧತೆ ಥರ ಇರ್ತಾರೆ ಇವರು ಈ ಮಿಥುನ ರಾಶಿಯವರು. ಆ ಕಾರಣ ಇವರ ಒಂದು ಸೌಮ್ಯ ಒಂದು ಮಕ್ಕಳ ಒಂದು ಸ್ವಭಾವವನ್ನು ನೀವು ಗಮನಿಸಿ ಅವರಿಗೆ ಒಂದು ನೋವು ಕೊಡದ ಥರ ಇರಬೇಕು. ಇದರಿಂದ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೇನಾದರೂ ನೀವು ಮನಸ್ಸಿಗೆ ನೋವಾದರೆ ನೀವೇನಾದರೂ ಒಂದು ಕ್ಷಮೆ ಕೇಳಿದರೆ ಅಥವಾ ಏನಾದರೂ ಅವರಿಗೊಂದು ಗಿಫ್ಟ್ ಕೊಟ್ಟರೆ ತುಂಬ ಒಂದು ಅವರಿಗೆ ತುಂಬ ಖುಷಿಯಾಗುತ್ತೆ ಮಿಥುನ ರಾಶಿಯವರಿಗೆ. ಅವರೇನಾದರೂ ಒಂದು ಬೇಜಾರಾಗಿದ್ದರೆ ಅವರಿಗೆ ಏನಾದರೂ ಒಂದು ಕ್ಷಮೆ ಕೇಳೋದು, ಅಥವಾ ಅವ್ರಿಗೆ ಏನಾದರೂ ಒಂದು ಗಿಫ್ಟ್ ಕೊಡೋದು, ಅಥವಾ ಏನಾದರೂ ಹೊರಗಡೆ ಕರ್ಕೊಂಡು ಹೋಗೋದು ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ಇವರು ಮಿಥುನ ರಾಶಿಯವರದ್ದು ಮನಸ್ಸು ಒಂಥರ ಮಕ್ಕಳ ರೀತಿ ಇರ್ತದೆ. ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡಿರ್ತೀರಿ, ಮಿಥುನ ರಾಶಿಯವರು ಒಂದು ಮಕ್ಕಳ ಥರ ಒಂದು ಮುಗ್ಧತೆ ಇರ್ತದೆ. ಆ ಕಾರಣ ಇವರಿಗೆ ಇವರ ಮನಸ್ಸನ್ನು ಯಾವುದೇ ಕಾರಣಕ್ಕೆ ನೋಯಿಸ್ಲಿಕ್ಕೆ ಹೋಗಬೇಡಿ. ಮತ್ತು ಇವರು ಮಾತಾಡುವಾಗ ಬೇರೆ ಬೇರೆ ಒಂದು ವಿಷಯ ಬಗ್ಗೆ ಮಾತಾಡ್ತಾರೆ, ಅಂದರೆ ಬೇರೆ ಬೇರೆ ವಿಷಯದ ಬಗ್ಗೆ, ವಿವಿಧ ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಮತ್ತು ಇವರು ಮಾತಾಡುವಾಗ ಇವರದ್ದು ಈ ವಿಷಯ ಇದೆಯಲ್ಲ, ಟಾಪಿಕ್ ಇದೆಯಲ್ಲ, ಅದು ಒಂದು ಬದಲಾಗ್ತಾ ಹೋಗ್ತದೆ. ಆ ಕಾರಣ ನೀವು ಇದನ್ನು ಕೂಡ ಒಂದು ಗಮನಿಸಬೇಕಾಗ್ತದೆ.
ಮತ್ತು ಇವರಿಗೆ ಮಿಥುನ ರಾಶಿಯವರಿಗೆ ಹೊರಗಡೆ ಶಾಪಿಂಗ್ ಕರ್ಕೊಂಡು ಹೋಗೋದು, ಹೊರಗಡೆ ತಿರುಗಾಡಿಸೋದು, ಈ ಥರ ಎಲ್ಲ ಮಾಡಿದ್ರೆ ತುಂಬ ಇಷ್ಟ ಇವರಿಗೆ, ಮಿಥುನ ರಾಶಿಯವರಿಗೆ. ಇದನ್ನು ಕೂಡ ನೀವೊಂದು ಗಮನಿಸಬೇಕಾಗ್ತದೆ. ಮತ್ತು ಕೊನೆಯ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಈ ಲೈಂಗಿಕತೆಯ ವಿಷಯದಲ್ಲಿ ಇವರಿಗೆ ಒಂದೇ ಅಂದರೆ ಒಂದು ಪ್ರೌಢತೆ ಕಮ್ಮಿ. ಅಂದರೆ ಲೈಂಗಿಕ ವಿಷಯದಲ್ಲಿ ಮಾತಲ್ಲಿ ಮಾತ್ರ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಅವರು ಕೃತಿಯಲ್ಲಿ ಲೈಂಗಿಕತೆಯ ಬಗ್ಗೆ ಅಷ್ಟೊಂದು ಇದು ಆಸಕ್ತಿ ತೋರಿಸಲ್ಲ. ನೀವು ಇದರ ಬಗ್ಗೆ ಕೂಡ ಒಂದು ಗಮನಿಸಬೇಕಾಗ್ತದೆ. ಇದು ಮಿಥುನ ರಾಶಿಯವರನ್ನು ನೀವು ಮದುವೆ ಆಗಬೇಕಾದ್ರೆ ಗಮನಿಸಬೇಕಾದ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.